ನಿನ್ನೆ ಕೊತ್ತೂರು ಮಂಜುನಾಥ್ ಒಂದು ಹೇಳಿಕೆ ಕೊಟ್ಟರು, ಕೋಲಾರದ ಶಾಸಕರು. ಆಪರೇಷನ್ ಸಿಂಧೂರದ ಮೂಲಕ ಭಾರತ ತನ್ನ ಪ್ರತೀಕಾರವನ್ನ ತೀರಿಸಿಕೊಂಡಿದೆ. ಪಹಲ್ಗಾಮ್ನಲ್ಲಿ ಉಗ್ರರು ನಡೆಸಿದಂತ ಅಟ್ಯಾಕಿಗೆ 26 ಮಂದಿ ಬಲಿ ತೆಗೆದುಕೊಂಡಂತಹ ಪ್ರಕರಣಕ್ಕೆ ಪ್ರತೀಕಾರ ಭಾರತ ತೀರಿಸಿಕೊಂಡಿರೋದು. ಈ ಆಪರೇಷನ್ ಸಿಂಧೂರದ ಬಗ್ಗೆ ಇಡೀ ಭಾರತ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದೆ. ಸೈನಿಕರ ಶೌರ್ಯಕ್ಕೆ ಶಾಭಾಷ್ ಅಂತಿದೆ. ಇಷ್ಟೆಲ್ಲ ಆಗ್ತಾ ಇದ್ರೂ ಕೂಡ ಈಗ ನಡೀತಾ ಇದೆಯಲ್ಲ ರಾಜಕಾರಣ, ಈ ವಿಷಯದಲ್ಲಿ ನಮ್ಮ ಕೆಲ ರಾಜಕೀಯ ನಾಯಕರು ಈ ಆಪರೇಷನ್ ಸಿಂಧೂರದ ಬಗ್ಗೆ ಅಪಮಾನ ಮಾಡ್ತಿದ್ದಾರೆ. ಅದರಲ್ಲಿ ನಮ್ಮ ಕೋಲಾರದ ಕಾಂಗ್ರೆಸ್ಸಿನ ಶಾಸಕರು ಮುಂಚೂಣಿಯಲ್ಲಿದ್ದಾರೆ. ಅವರಾಡದಂತ ಮಾತಿಗೆ ಕೆಲ ಕಾಂಗ್ರೆಸ್ಸಿನ ನಾಯಕರು ಜೈ ಅಂದಿದ್ದಾರೆ. ಅದು ದುರಂತವೇ. ಆಪರೇಷನ್ ಸಿಂಧೂರಕ್ಕೆ ಹೆಜ್ಜೆ ಹೆಜ್ಜೆಗೂ ಅಪಮಾನ. ನಾಯಕರಿಗೆ ಸರ್ಕಾರದ ಮೇಲಂತೂ ಗೌರವ ಇಲ್ಲ. ಅಂದ್ರೆ ಕಿಂಚಿತ್ತು ಸೈನ್ಯಕ್ಕಾದ್ರೂ ನಾಯಕರು ಗೌರವ ಕೊಡ್ಬೋದಲ್ವಾ? ರಾಜಕಾರಣಿಗಳು ಏನ್ ಮಾತಾಡಿದ್ರೂ ನಡೆಯತ್ತೆ ಅನ್ನೋ ಮನಸ್ಥಿತಿ ಯಾಕೆ? ನಾವ್ ಏನ್ ಮಾತಾಡಿದ್ರೂ ನಡೆಯತ್ತೆ, ನಾವ್ ಏನ್ ಮಾತಾಡಿದ್ರೂ ಜನ ಕೇಳ್ತಾರೆ, ನಾವ್ ಏನ್ ಮಾತಾಡಿದ್ರೂ ಮಾಧ್ಯಮಗಳು ಕೇಳತ್ತೆ, ನಮ್ಮನ್ನ ಯಾರು ಪ್ರಶ್ನೆ ಮಾಡ್ತಾರೆ, ನಮ್ಮನ್ನ ಯಾರು ಏನ್ ಮಾಡ್ಕೊಳಕ್ಕಾಗತ್ತೆ? ಇದು ನಮ್ಮ ರಾಜಕಾರಣಿಗಳ, ಕೆಲ ರಾಜಕಾರಣಿಗಳ ದುರಹಂಕಾರದ ವರ್ತನೆ ಇದು. ಜನರು ಮಾತಾಡಿದ ತಕ್ಷಣ ಕೇಸ್ ಬಿದ್ದ್ಬಿಡುತ್ತೆ. ನಾಲಿಗೆ ಹರಿಬಿಟ್ರೆ ರಾಜಕಾರಣಿಗಳಿಗೆ ಯಾಕೆ ಶಿಕ್ಷೆ ಆಗೋದಿಲ್ಲ, ಯಾಕೆ ಕೇಸ್ ಹಾಕೋದಿಲ್ಲ, ಯಾಕೆ ಅದ್ರ ವಿರುದ್ಧ ಕ್ರಮ ಆಗೋದಿಲ್ಲ? ಒಂದು ಸರಿ ಮುಟ್ಟು ನೋಡ್ಕೊಳ್ಳುವಂತ ಕ್ರಮ ಆದ್ರೆ ಈ ತರದ ವಿಷಯಗಳಲ್ಲಿ ಏನು ಮಾತಾಡಬೇಕು, ಏನು ಮಾತಾಡಬಾರ್ದು ಅನ್ನೋದರ ಬಗ್ಗೆ ಒಂದು ಪರಿಜ್ಞಾನ ಆದ್ರೂ ಬರುತ್ತೆ. ರಾಜಕಾರಣಿಗಳು ಅಂದ ತಕ್ಷಣ ಏನು ಮಾಡಿದ್ರೂ ನಡೆಯತ್ತಾ, ಏನ್ ಬೇಕಾದ್ರೂ ಮಾತಾಡ್ಬೋದಾ? ಹಾಗಾದ್ರೆ ನಿನ್ನೆಯಿಂದ ಬಹಳ ಜೋರಾಗಿ ಚರ್ಚೆ ಆಗ್ತಾ ಇದೆ ಕೊತ್ತೂರು ಮಂಜುನಾಥ್ ಕೊಟ್ಟಂತ ಸ್ಟೇಟ್ಮೆಂಟ್. ಹೇಳಿಕೆಗಳನ್ನ ಕೊಡಬಾರ್ದು, ತಮ್ಮ ಅಭಿಪ್ರಾಯಗಳನ್ನ ಇಡಬಾರ್ದು ಅಂತಲ್ಲ, ಯಾವ ವಿಷಯದಲ್ಲಿ ಏನು ಹೇಳಿಕೆ ಕೊಡ್ತಾ ಇದ್ದೀನಿ ಇದರ ಬಗ್ಗೆ ಒಂದು ಸಣ್ಣ ಪರಿಜ್ಞಾನ ಆದ್ರೂ ಒಬ್ಬ ಶಾಸಕನಾದವನಿಗಿರಬೇಕಾಗಿತ್ತು. ಏನ್ ಹೇಳಿದ್ರು ಹಾಗಾದ್ರೆ ಕೊತ್ತೂರು ಮಂಜುನಾಥ್ ಸ್ಟೇಟ್ಮೆಂಟ್ ಏನು ಅನ್ನೋದನ್ನ ಮತ್ತೊಂದು ಸಲ ಕೇಳಿ.
ಏನು ಯುದ್ಧ ಮಾಡಿದ್ರು? ಏನೂ ಮಾಡಿಲ್ಲ. ಏನು ಮಾಡಿದ್ದಾರೆ? ಸುಮ್ಮನೆ ಬೂಟಾಟಿಕೆಗೆ 4 ಫ್ಲೈಟ್ ಮೇಲೆ ಕಳಿಸ್ಬಿಟ್ಟು ಬಂದ್ಬಿಟ್ಟು ಇದು ಮಾಡೋದಾ? ಇದಕ್ಕೆ ಪರಿಹಾರನ ಇದು? ನಾವು ಸಾಮಾನ್ಯ ಪ್ರಜೆಗಳ ಮೇಲೆ ಎಲ್ಲೇ ಆಗಲಿ ವಾರ ಮಾಡುವಂಥದ್ದನ್ನು ನಾವು ವಿರೋಧ ಮಾಡ್ತೇವೆ. ಸಾಮಾನ್ಯ ಪಾಕಿಸ್ತಾನ ಪ್ರಜೆಗಳಾಗ್ಬೋದು, ಕರ್ನಾಟಕ ಪ್ರಜೆಗಳಾಗ್ಬೋದು, ಭಾರತ ದೇಶ ಪ್ರಜೆಗಳಾಗ್ಬೋದು, ಬಾಂಗ್ಲಾದೇಶ ಆಗ್ಬೋದು, ಚೈನಾ ಆಗ್ಬೋದು, ಅಫ್ಘಾನಿಸ್ತಾನ ಆಗ್ಬೋದು, ಯಾವುದೇ ದೇಶದ ಸಾಮಾನ್ಯ ಪ್ರಜೆಗಳ ಮೇಲೆ ವಿರೋಧ ಏನಾದರೂ ವಾರ್ ಮಾಡೋದು ಇಂಥದ್ದು ಮಾಡಿದ್ರೆ ನಾವು ವಿರೋಧನೇ ಅದಕ್ಕೆ. ಆದರೆ ಅಷ್ಟು ಈಸಿಯಾಗಿ ನಮ್ಮ ಬಾರ್ಡ್ರ್ ಒಳಗಡೆ ಬಂದು 3 ದಿವಸದಿಂದ ಅಲ್ಲೇ ಓಡಾಡ್ಕೊಂಡಿದ್ದು ಇದು ಮಾಡಿದ್ದಾರೆ ಅಂತ ಹೇಳಿದ್ರೆ ಫೈರ್ ಮಾಡಿ ಆ ಟೆರರಿಸ್ಟ್ಗಳು ಯಾರು, ಬೇರೆ ಯಾವುದು, ಬುಡ ಯಾವುದು, ಕೊಂಬೆ ಯಾವುದು, ರೆಂಬೆ ಯಾವುದು, ಎಲ್ಲವನ್ನು ಹಿಡಿದು ಎಲ್ಲವನ್ನು ಹೊಡಿಬೇಕಾಗಿತ್ತು.
ಮೇಡಮ್ ಈಗ ಕಳಿಸ್ಲಾ ಮೇಡಮ್? ಸುಲೋಚನಾ ಮೀಟ್ ಮಾಡ್ಬೇಕು.
ಏನೋ 4 ಹೊಡೆದಿದ್ದೀವಿ ಅಂತ ಹೇಳ್ತಾ ಇದ್ದಾರೆ ಅಷ್ಟೇ. ನನಗೂ ನೋಡಿದೆ ಟಿವಿನಲ್ಲಿ, ನೀವು ಹೇಳಿದ್ದೆ ನಾನು ನೋಡಿದ್ದೆ, ನನಗೇನು ಬೇರೆಯವ್ರು ಹೇಳಿದ್ದೆಲ್ಲ, ನೀವು ಹೇಳ್ತಾ ಇದ್ದಿದ್ದೆ ನಿಮ್ಮ ಟಿವಿಗಳಲ್ಲೆಲ್ಲ ಬಂದಿದ್ದು ಹೊಡೆದಿದ್ದಾರಂತೆ, ಅಲ್ಲಿ ಇಷ್ಟು ಜನ ಹೋಗಿದ್ದಾರಂತೆ, ಕನ್ಫರ್ಮ್ ಆಗಿ 100 ಜನನ ಹೊಡೆದಿದ್ದಾರೆ ಅಂತ ನೀವು ಯಾರಾದರೂ ಟಿವಿಯವ್ರು ಹೇಳಿದ್ರ? ನಮಗಿಲ್ಲಿ ಸುಟ್ಟರುವಂಥ ಉಗ್ರರು ಯಾರು? ಅವ್ರು 4 ಜನ 5 ಜನ ಬಂದವರು ಎಲ್ಲೋದ್ರು? ನಮ್ಮ ಊರಲ್ಲಿ ಬಂದು ನಮಗೆ ಹೊಡೆದ್ಬಿಟ್ಟು ಅವರು ಎಲ್ಲಿ ತಪ್ಪಿಸ್ಕೊಂಡು ಹೋಗೋಕ್ಕೆ ಅವಕಾಶ ಎಲ್ಲಿದೆ? ಯಾಕೆ ಬೌಂಡ್ರಿನಲ್ಲಿ ನಮ್ಮವ್ರು ಯಾರು ಇಲ್ವಾ? ನಮ್ಮದು ಸೆಕ್ಯೂರಿಟಿ ಇಲ್ವಾ? ಹಂಗಾದ್ರೆ ಸೆಕ್ಯೂರಿಟಿ ವೈಫಲ್ಯವಾಗಿದೆಯಾ? ಇಂಟೆಲಿಜೆನ್ಸ್ ವೈಫಲ್ಯವಾಗಿದೆಯಾ? ಇವರೆಲ್ಲ ಏನು ಮಾಡ್ತಾಯಿದ್ರು ಅಷ್ಟೊತ್ತರೆಗೂ? ಬಾರ್ಡ್ರ್ ಬೇರೆ, ಅದು ಬಾರ್ಡರ್ ಎಲ್ಲಿ ಹೋಗ್ತಾ ಇದ್ರು? ನಮ್ಮ ಮಿಲಿಟ್ರಿ ಅವ್ರು ಏನು ಮಾಡ್ತಾಯಿದ್ರು? ಇವರೇ ಏನಾದರೂ ಪ್ಲ್ಯಾನ್ ಮಾಡಿ ಅವ್ರನ್ನ ಒಳಗಡೆ ಕರೆಸಿದ್ರಾ? ಏನಕ್ಕೆ ಹಿಂಗಾಯ್ತಿದು ಅನ್ನೋ ಚರ್ಚೆ ಆಗಬೇಕಲ್ಲ. ಯಾವ್ದು ನಿಜ ಯಾವ್ದು ಸುಳ್ಳು ಅಂತ ಗೊತ್ತಾಗ್ಬೇಕು. ಇವಾಗ ನಮ್ಗೆ ಯಾವುದೂ ಗೊತ್ತಿಲ್ಲ. ಅವರೇ ಬಂದ್ರ, ಇವರೇ ಕರೆಸಿದ್ರ, ಯಾರು ಬಂದರು ನಮಗೆ ಗೊತ್ತಿಲ್ಲ. ಸತ್ಯವಾದಂಥ ಅಂಶಗಳು ಯಾವುದೂ ಗೊತ್ತಿಲ್ಲ ನಮಗೆ. 28 ಜನ, 26, 28 ಜನ ನಮ್ಮ ಭಾರತೀಯರಿಗೆ ಗಂಡಸರು ಸತ್ರಲ್ಲ, ಆ ಹೆಣ್ಮಕ್ಳಿಗೆ ಇದೇನಪ್ಪ ಪರಿಹಾರ ಕೊಡೋದು? ಆ ಹೆಣ್ಮಕ್ಳಿಗೆ ಇದೇ ನೀವು ಸಮಾಧಾನ ಮಾಡೋದು? ಆ ಹೆಣ್ಮಕ್ಳಿಗೆ ಇದೇನಾ ನೀವು ಗೌರವ ಕೊಡೋದು? ಯಾರು ಹೊಡೆದಿದ್ದಾರೆ ಅಂತ ಏನು ಡಿಕ್ಲರೇಷನ್, ಯಾರು ಸತ್ತಿದ್ದಾರೆ, ಏನಾಗಿದೆ, ಏನು? ಗಂಡಂದ್ರ ಹೆಂಡ್ತೀರ್ ಮುಂದೆ ಗಂಡಂದ್ರನ್ನ ಹೊಡೆದು, ಆ ಮಕ್ಕಳ ಮುಂದೆ ಹೊಡೆದು ಸಾಯಿಸಿ ಅವ್ರು ಹೋದರೆ ಯಾರಾದರೂ ತಟ್ಕೊಳ್ಳೋಕ್ಕಾಗುತ್ತಾ? ಯಾರಾದರೂ ಅವರೇನೋ ಆ ಹೆಣ್ಮಕ್ಳು ಗಟ್ಟಿಯಾಗಿರೋದ್ರಿಂದ ಅವರು ಬಂದವರು, ಇಲ್ಲಾಂದ್ರೆ ಅವರು ಅವ್ರ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗ್ಬಿಡ್ಬೇಕಾಗಿತ್ತು ಆ ಕಣ್ಮುಂದೆ ಆ ಘಟನೆ ನೋಡಿದಾಗ. ಅಂಥದಕ್ಕೆ ಪರಿಹಾರ ಇದಲ್ಲ. ಟೆರರಿಸ್ಟನ್ನು ಕಿತ್ತಾಗೋದಕ್ಕೆ ಚಾನ್ಸ್ ಸಿಕ್ಕಿತ್ತು, ಈ ಚಾನ್ಸನ್ನು ಹಾಳು ಮಾಡಿಕೊಂಡ್ರು ಅಷ್ಟೇ, ಬೇರೆ ಏನಿಲ್ಲ. ಸಮಾಧಾನಕರವಾದಂಥ ಒಂದು ಕ್ರಮ ಅಲ್ಲ. ಇಸ್ರೇಲ್ ಇರೋದು ಇಷ್ಟು ಊರು, ಯಾರ ಮಾತನ್ನ ಕೇಳಿದ್ನ ಇಸ್ರೇಲ್ ಅವರು? ಎಲ್ಲ ಊರವರು ಹೇಳಿದ್ರು ಬೇಡ, ಹೊಡಿಬೇಡ್ರಿ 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 ಅಂತ ಕೇಳ್ದ. ಅವ್ರ ಜನನ್ನ 60 ಜನ 70 ಜನ ತೊಗೊಂಡೋಗಿ ಇಟ್ಕೊಂಡಿದ್ದಾರೆ ಅವರೊಂದು ಕಾರಣಕ್ಕೆ. ಯಾರು ಹೇಳಿದ್ರು ಕಳ್ಳು ಹೊಡೆದು ಸರ್ವನಾಶ ಮಾಡಾಕ್ಬಿಟ್ರು. ರಷ್ಯಾ ಅವರು ಉಕ್ರೇನ್ ನೋಡಿದ್ರು ಹೆಂಗೆ ಹೊಡೆದ್ರು ಪಾಪ ಉಕ್ರೇನ್ ಅವ್ರಿಗೆ ಏನು ಗತಿ ಬಂತು? ಎಷ್ಟು ಜನ ಹೇಳಿದ್ರು ಮಾಡಬಾರ್ದು ಹೊಡಿಬಾರ್ದು ಅಂತ ಎಷ್ಟು ಜನ ಹೇಳಿದ್ರು, ಏನು ಬಿಟ್ರೆ ಅವರು? ಅಂದರೆ ನಮ್ಮ ಇಂಡಿಯನಲ್ಲಿರುವಂಥ ನಮ್ಮ ಹೆಣ್ಮಕ್ಳು ಅಂದರೆ ಅಷ್ಟು ಗೌರವ ಇಲ್ವ ಅವ್ರಿಗೆ? ಅಂದರೆ ನಮ್ಮ ಇಂಡಿಯನ್ಸ್ ಗಂಡಸ್ರಿಗೆ ಪ್ರಾಣಗೆ ಬೆಲೆ ಇಲ್ವ ಅವ್ರಿಗೆ? ಪೂರ್ತಿ ಪ್ರಮಾಣವಂತ ಅವ್ರು ಹಿಡ್ಕೊಂಡ್ಬಂದು ಅವ್ರು ಯಾರಿದ್ದಾರೆ ಆ 5 ಜನ ಸುಟ್ಟಿರೋರ್ನ ಕರ್ಕೊಂಡ್ಬಂದು 28 ಜನ ಹೆಣ್ಮಕ್ಳ ಕೈಯಲ್ಲಿ ಕೊಡಬೇಕು. ಅದೇ ಬೇರೆ ಊರಲ್ಲಿ ಹಂಗಾಗಿದ್ರೆ ಬಿಡ್ತಾ ಇದ್ರಾ? ಅಮೇರಿಕಾದವ್ರನ್ನ ಒಬ್ಬರನ್ನ ಮುಟ್ಟಕ್ಕೆ ಕೇಳಿ ಯಾರನ್ನಾದರೂ, ಒಬ್ಬರನ್ನ ಸಿಂಗಲ್ ಪರ್ಸನ್ನ ಮುಟ್ಟಕ್ಕೆ ಕೇಳಿ ಯಾರನ್ನಾದರೂ, ಆಮೇಲೆ ಆ ಕಂಟ್ರಿ ಇರುತ್ತಾನ ನೋಡೋಣ.
ಇದು Asianet news network ಪ್ರಸ್ತುತಿ.